ಜಲಾಶಯದಲ್ಲಿ 67.498 ಟಿಎಂಸಿಯಷ್ಟು ನೀರು ಸಂಗ್ರಹಣೆಯಾಗಿದೆ. Bhadra ಜಲಾಶಯದಲ್ಲಿ ಕಳೆದ ದಿನ ಅಂದರೆ ಸೋಮವಾರದಂದು ಜಲಾಶಯದಲ್ಲಿ 916 ಕ್ಯೂಸೆಕ್ ಒಳಹರಿವು ಇತ್ತು. ಇಂದು 347 ಕ್ಯೂಸೆಕ್ ಒಳಹರಿವಿದೆ. 3287 ಕ್ಯೂಸೆಕ್ ನೀರು ಹೊರಬಿಡಲಾಗಿದೆ. Bhadra ಜಲಾಶಯದಲ್ಲಿ ಇಂದು ಅಂದರೆ ನವೆಂಬರ್ 26ರ ಮಂಗಳವಾರ ರಾತ್ರಿಯಿಂದ ಬಲದಂಡೆ ಮತ್ತು ಎಡದಂಡೆ ನಾಲೆಗಳಲ್ಲಿ ನೀರು ಹರಿಸೋದನ್ನ ನಿಲ್ಲಿಸಲಾಗುತ್ತದೆ ಎಂದು ನೀರಾವರಿ ಇಲಾಖೆಯವರು ಈಗಾಗಲೇ ಮಾಹಿತಿ ನೀಡಿದ್ದಾರೆ. ಮಧ್ಯ ಕರ್ನಾಟಕದ ಜೀವನಾಡಿಯಾಗಿರುವಂತಹ Bhadra ಜಲಾಶಯದಲ್ಲಿ ಪ್ರಸ್ತುತ 67.498 ಟಿಎಂಸಿಯಷ್ಟು ನೀರು ಸಂಗ್ರಹಣೆಯಾಗಿದೆ. ನವೆಂಬರ್ ತಿಂಗಳು ಪ್ರಾರಂಭವಾದಂತಹ ಹಿನ್ನೆಲೆಯಲ್ಲಿ ಮಳೆಯೂ ಕೂಡ ಕಡಿಮೆಯಾಗಿದೆ. Bhadra ಜಲಾಶಯದಲ್ಲಿ ಕಳೆದ ದಿನ ಅಂದರೆ ಸೋಮವಾರದಂದು ಜಲಾಶಯದಲ್ಲಿ 916 ಕ್ಯೂಸೆಕ್ ಒಳಹರಿವು ಇತ್ತು. ಇಂದು 347 ಕ್ಯೂಸೆಕ್ ಒಳಹರಿವು ಇದೆ. 3287 ಕ್ಯೂಸೆಕ್ ನೀರು ಹೊರಬಿಡಲಾಗಿದೆ. Bhadra ಜಲಾಶಯದಲ್ಲಿ ಇಂದು ಅಂದರೆ ನವೆಂಬರ್ 26ರ ಮಂಗಳವಾರ ರಾತ್ರಿಯಿಂದ ಬಲದಂಡೆ ಮತ್ತು ಎಡದಂಡೆ ನಾಲೆಗಳಲ್ಲಿ ನೀರು ಹರಿಸೋದನ್ನ ನಿಲ್ಲಿಸಲಾಗುತ್ತದೆ ಎಂದು ನೀರಾವರಿ ಇಲಾಖೆಯವರು ಈಗಾಗಲೇ ಮಾಹಿತಿಯನ್ನ ನೀಡಿದ್ದಾರೆ.